17ರಲ್ಲಿ ಆಂದೋಲ ರಸ್ತೆ ಒತ್ತುವರಿ ತೆರವುಗೊಳಿಸುವ ಸಂದರ್ಭದಲ್ಲಿ ಎರಡು ಗುಂಪುಗಳ ಮಧ್ಯೆ ಗಲಾಟೆ ಆಗುತ್ತೆ. ಒಂದು ಮುಸ್ಲಿಂ ಕುಟುಂಬ, ಇನ್ನೊಂದು ಹಿಂದೂ ಕುಟುಂಬ. ಇಬ್ಬರೂ ಹೊಡೆದಾಡ್ಕೊಳ್ತಾರೆ, ಇಬ್ಬರೂ ಕಾಂಗ್ರೆಸ್ನವರೇ. ಇದರಲ್ಲಿ MIMನ ಆಗಿನ ಅಧ್ಯಕ್ಷ ವಾಜ್ ಅನ್ನುವಂತಹ ವ್ಯಕ್ತಿ ನಸರುದ್ದೀನ್ ಅನ್ನೋನಿಗೆ ಪ್ರಚೋದನೆ ಕೊಟ್ಟು ಈ ಹಲ್ಲೆಗೆ ಆಂದೋಲ ಸಿದ್ಧಲಿಂಗ ಸ್ವಾಮೀಜಿ ಕಾರಣ ಅಂತ ಹೇಳಿ ನನ್ನ ಮೇಲೆ 307 ಹಾಕಿ ಸುಮಾರು ಒಂದು ವಾರಗಳ ಕಾಲ ಬಂಧಿಸಿ ಜೈಲಿಗಟ್ಟಿದರು. 8 ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡಿದ್ವಿ. ನಮಗೆ ಜೈಲಿಗೆ ಕಳಿಸಿದ ಮೇಲೆ ನಮ್ಮ ಮಠಕ್ಕೆ ಈಗಿನ IGP Alok Kumar ಭೇಟಿ ಕೊಡ್ತಾರೆ. ಯಾವ ಕಾನೂನಲ್ಲಿದೆ ಈ ಮಠಕ್ಕೆ ಭೇಟಿ ಕೊಡುವಂಥದ್ದು? ಒಬ್ಬ ಜಂಗಮ CPIನನ್ನ ಮಠದ ಒಳಗಡೆ ಕಳಿಸಿ, ನಿಮ್ಮ ಮಗ ಬರೇ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾನೆ, ನಮ್ಮ ಆಫೀಸರ್ ಬಂದಿದ್ದಾರೆ ಬನ್ನಿ ಅಂತೇಳಿ ಹೊರಗಡೆ ಕರ್ಕೊಂಡು ಬಂದು ಅಲೋಕ್ ಕುಮಾರ್ ಎದುರುಗಡೆ ನಿಲ್ಲಿಸ್ತಾರೆ. ಅಲೋಕ್ ಕುಮಾರ್ ಬಹಳ ದೊಡ್ಡದಾಗಿ ಹೇಳಿದ್ರು, ನಿಮ್ಮ ಮಗನಿಗೆ ಸರಿಯಾಗಿ ಬುದ್ಧಿ ಹೇಳಕ್ ಬರೋದಿಲ್ವಾ ಅಂತ. ಹಾಗೆ ನಮ್ಮಲ್ಲೇ ಮಠಕ್ಕೆ ಬಂದು ಬುದ್ಧಿ ಹೇಳಕ್ಕೆ ಬಂದಂಥ ವ್ಯಕ್ತಿ ಮುಂದೆ ಒಂದೇ ವರ್ಷದಲ್ಲಿ ಫೋನ್ ಕದ್ದಾಲಿಕೆ ಒಳಗೆ ಸಸ್ಪೆಂಡ್ ಆದರು, ಮನೆಯೊಳಗೆ ಕೂತ್ಕೊಂಡ್ರು. ಮತ್ತು ಆ CPI ಏನು ಜಂಗಮ ಅಧಿಕಾರಿ ಒಳಗಡೆ ಕಳಿಸಿದ್ರಲ್ಲ, ಬೆಂಕಿ ಹಚ್ತಾರೆ ನಿಮ್ಮ ಮಗ ಅಂತ ಹೇಳಿದ್ರಲ್ಲ, ಆ ವ್ಯಕ್ತಿ ದುರ್ದೈವ ಬೆಂಕಿಗೆ ಆಹುತಿ ಆದರು ಕಳೆದ 2 ತಿಂಗಳ ಹಿಂದೆ. ಸುಳ್ಳು ಆರೋಪಗಳನ್ನು ಹೊರಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಮನವೊಲಿಸಲಿಕ್ಕೆ ಸಂತರನ್ನ, ಮಠಾಧೀಶರನ್ನ ಅಪಮಾನ ಮಾಡಿದರೆ ಅದರ ಶಾಪ ಯಾವತ್ತೂ ಕೂಡ ನಿಮಗೆ ತಟ್ಟದೇ ಇರೋದಿಲ್ಲ ಅನ್ನುವಂತಹ ಸಂದೇಶವನ್ನು ಕೊಡ್ತಾ ಇದ್ದೀನಿ. ಯಾರು ಅವಾಗ ಕಾಡಿದ್ರು, SDPI, Congress, Ramalinga Reddy home minister, MIM wise, ಇವರೆಲ್ಲರೂ ಸೇರಿ ನಮ್ಮನ್ನು ಜೈಲಿಗೆ ಕಳಿಸಿದರು. ಆದರೆ ಇವತ್ತು ಡಿಸೆಂಬರ್ 29ರಂದು ನ್ಯಾಯಾಲಯ ನಮ್ಮನ್ನ ಸೇರಿಸಿ 14 ಜನರನ್ನ ದೋಷ ಮುಕ್ತರೆಂದು ಆದೇಶವನ್ನ ಮಾಡಿದ್ದಾರೆ.
सर, ये जो MIM के भेजे, वो कौन गुलबर्गे वाले हैं क्या सर?
हाँ, गुलबर्गा वाइज वाज अब पहले MIM में था,
वो वहाँ
ಕನ್ನಡದಾಗ.
अब कांग्रेस में.
नहीं, सॉरी, वो
ಮೊದಲು MIMನಲ್ಲಿದ್ದರು, ಈಗ ಕಾಂಗ್ರೆಸ್ನಲ್ಲಿ ಬಂದಿದ್ದಾರೆ. ಫೈಲ್ ಹಿಡ್ಕೊಂಡು DC office, SP office ಎಲ್ಲೆಲ್ಲೋ ತಿರುಗಾಡಿ ದೇಶದ, ಕರ್ನಾಟಕ ರಾಜ್ಯದ ರಸ್ತೆಯನ್ನೇ ನುಂಗಿದಂಥ ವಾಯಿಸ್ ಇವತ್ತು ನಮಗೂ ಬುದ್ಧಿ ಹೇಳ್ತಾರೆ. ಇವತ್ತು ಅಂತಹ ಪೊಲೀಸ್ ಅಧಿಕಾರಿಗಳಿಗೆ ಯಾರು ದೂರು ಕೊಟ್ಟಿದ್ರೋ ಮತ್ತು ನನ್ನ ವಿರುದ್ಧ ಯಾರು ಹೋರಾಟ ಮಾಡಿದ್ರೋ ನ್ಯಾಯಾಲಯ ಸರಿಯಾದ ಆದೇಶವನ್ನು ಕೊಟ್ಟು ಕಪಾಳ ಮೋಕ್ಷ ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಪೊಲೀಸ್ ಮಹಾನಿರ್ದೇಶಕರು ಕಾರಾಗೃಹಕ್ಕೆ ಭೇಟಿ ಕೊಟ್ಟಿದ್ದಾರೆ. ನಿಮ್ಮ ಭೇಟಿ ನಾಮಕೆ ವಾಸ್ತೆ ಆಗಬಾರ್ದು. ಸಿಟಿಯಲ್ಲಿ ಸಿಗದೇ ಇರುವಂಥ ಸೌಕರ್ಯಗಳು ಜೈಲಲ್ಲಿ ಸಿಗ್ತವೆ. ಒಬ್ಬ ಅಪರಾಧಿ ಆರೋಪಿ ಸಿಟಿಯಲ್ಲಿ ಇರುವುದಕ್ಕಿಂತಲೂ ಕ್ಷೇಮವಾಗಿ ಜೈಲಿನಲ್ಲಿದ್ದಾನೆ. ವಿದೇಶಿ ಮದ್ಯ ಸಿಗುತ್ತೆ, ಬಂಡಲ್ ಗಟ್ಟಲೆ ದುಡ್ಡು ಸಿಗುತ್ತೆ ಅಂದರೆ ಅಲ್ಲಿ ಪೊಲೀಸರ ಕುಮ್ಮಕ್ಕು ಈ ಕೈದಿಗಳು ಇರೋದರಿಂದಲೇ ಅಂದರ್ ಬಹಾರ್ ಆಟ ನಡೀತಾ ಇದೆ. ಎಣ್ಣೆ ನಿಮ್ಮದು, ಊಟ ನಮ್ಮದು ಅಂತ ಪೊಲೀಸರೇ ಅಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಪೊಲೀಸರು ಊಟ ಕೊಟ್ಟರೆ ಕೈದಿಗಳು ಪೊಲೀಸರಿಗೆ ಎಣ್ಣೆ ಕೊಡ್ತಾರೆ, ದುಡ್ಡು ಕೊಡ್ತಾರೆ. ಅದಕ್ಕೆ ಇದಕ್ಕೆ ಮೂಲ ಬೇರು ಅಲ್ಲಿಯ ಜೈಲಾಧಿಕಾರಿ ಶ್ರೀಮತಿ ಅನಿತಾ ಮತ್ತು ಅವರ ಹಸ್ಬೆಂಡ್ ಅಲ್ಲಿ ಕಾರೋಬಾರು ಮಾಡ್ತಾ ಇದ್ದಾರೆ.
ಅವರನ್ನ ಇಲ್ಲಿಂದ ಸಸ್ಪೆಂಡ್ ಮಾಡಬೇಕು ಮತ್ತು ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅನ್ನುವಂತಹ ಆಗ್ರಹ ನಮ್ದಿದೆ. ನಿಮ್ಮ ವೀಕ್ಷಣೆ ಕೇವಲ ಅಲೋಕ್ ಕುಮಾರ್ ಅವ್ರದ್ದು ಶೋ ಪುಟಪ್ ಆಗಬಾರ್ದು. ನೀವು ಒಬ್ಬರೇ ಯಾಕೆ ಹೋಗಿದ್ರಿ? ಇಲ್ಲಿ ಒಬ್ಬ ದಕ್ಷ ಅಧಿಕಾರಿ ಅಲೋಕ್ ಕುಮಾರ್ ಬಂದಿದ್ದಾರೆ ಅಂದ್ರೆ ಇಲ್ಲಿ ದಕ್ಷ ಮಿನಿಸ್ಟರ್ ಇದಾರಲ್ಲ, ಇನ್ಚಾರ್ಜ್ ಮಿನಿಸ್ಟರ್ನು ಕರ್ಕೊಂಡು ಹೋಗ್ಬೇಕಾಗಿತ್ತು. ಅಲ್ಲೇನೇ ನಡೀತಾ ಇದೆ ಅವ್ರ ಗಮನಕ್ಕೂ ಬರಲಿ. ಅವ್ರು ಯಾಕೆ ಇಲ್ಲಿವರೆಗೂ ಮಾತಾಡಿಲ್ಲ? ಹೀಗಾಗಿ ಈ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಿನಿಸ್ಟರ್ ಕೃಪಾ ಕಟಾಕ್ಷ ಇದೆ. ಅಲ್ಲಿಯ ಕೈದಿಗಳಿಗೂ ಕೂಡ ಪೊಲೀಸ್ ಅಧೀಕ್ಷಕರ ಕೃಪೆ ಇರುವುದರಿಂದಲೇ ಇಂತಹ ಅಕ್ರಮ ಚಟುವಟಿಕೆಗಳು ಜೈಲಲ್ಲಿ ನಡೀತಾ ಇದ್ದಾವೆ. ಇದು ನಿಲ್ಲಬೇಕು ಅನ್ನುವಂತಹ ಆಗ್ರಹವನ್ನು ಶಿವಸೇನೆ ಮಾಡುತ್ತೆ.
Right, thank.